ಮುಂಗಾರು ಮಳೆಗೆ ಬೆಂಗಳೂರಿನಲ್ಲಿ ಪ್ರವಾಹ, ಧರಾಶಾಹಿಯಾದ ಮರಗಳು, ಗೋಡೆ ಬಿದ್ದು ಮಹಿಳೆ ಸಾವು, ಟ್ರಾಫಿಕ್ ಸಮಸ್ಯೆ, ಹೈರಾಣಾದ ನಗರದ ಜನತೆ. ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರು, ಅವರ ಒಡೆತನದ ಸಿದ್ಧಾರ್ಥ ಸಂಸ್ಥೆಯಿಂದ ನಟಿ ರನ್ಯಾರಾವ್ ಕ್ರೆಡಿಟ್ ಕಾರ್ಡ್ ಬಿಲ್ ಕಟ್ಟೋಕೆ 40 ಲಕ್ಷ ರೂಪಾಯಿಗಳ ವರ್ಗಾವಣೆ, ಇಡಿ ದಾಳಿ, ರಾಜಕೀಯ ಪ್ರೇರಿತ ಎಂದ ಕಾಂಗ್ರೆಸ್ ನಾಯಕರು. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಆಪರೇಷನ್ ಸಿಂಧೂರ ನಂತರ ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆ ಬಗ್ಗೆ ಜಗತ್ತಿಗೆ ಮನವರಿಕೆ ಮಾಡಿಕೊಡೋಕೆ ಕೇಂದ್ರ ಸಂಸತ್ ಸದಸ್ಯರ ನಿಯೋಗಗಳನ್ನು ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಕಳಿಸೋಕೆ ತೀರ್ಮಾನಿಸಿದ್ದು, ವಿಪಕ್ಷದ ಸದಸ್ಯರು ಈ ತಂಡಗಳ ನೇತೃತ್ವವನ್ನು ವಹಿಸಲಿದ್ದಾರೆ. ತಂಡಕ್ಕೆ ಸದಸ್ಯರ ಆಯ್ಕೆ ವಿಪಕ್ಷಗಳ ಟೀಕೆಗೂ ಗುರಿಯಾಗಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಈ ವಾರ ಬೆಂಗಳೂರು ಮುಳುಗಡೆ ವ್ಯಾಲಿ ಆಗಿತ್ತು. ಸಿಲಿಕಾನ್ ವ್ಯಾಲಿ ಮಳೆ ಕಾರಣಕ್ಕೆ ತನ್ನ ಸ್ವರೂಪವನ್ನು ಬದಲಿಸಿಕೊಂಡಿತ್ತು. 24 ಗಂಟೆ ಸುರಿದ ಮಳೆ ನೀರು ನಗರದ ಅನೇಕ ಭಾಗವನ್ನ ಅಕ್ಷರಶಃ ಮುಳುಗಿಸಿತ್ತು. ಇತ್ತೀಚಿನ ದಿನಗಳಲ್ಲಿ ನಗರ ಪ್ರವಾಹ ಅನ್ನೋದು ದೊಡ್ಡ ಸಮಸ್ಯೆಯಾಗಿ ಬದಲಾಗ್ತಿದೆ. ನಗರವನ್ನ ಇನ್ನೂ ಅಭಿವೃದ್ಧಿಪಡಿಸುವ ಯೋಜನೆಗಳು ವಿಸ್ತೀರ್ಣ ಹೆಚ್ಚಳ ಮಾಡಿದ್ರೂ ಕೂಡ ಮೂಲಸೌಕರ್ಯ ನಿರೀಕ್ಷಿತ ಮಟ್ಟದಲ್ಲಿ ಬೆಳೀತಾ ಇಲ್ಲ. ಬಿಬಿಎಂಪಿ ಗ್ರೇಟರ್ ಬೆಂಗಳೂರು ಆಗಿದೆ, ಬ್ರ್ಯಾಂಡ್ ಬೆಂಗಳೂರು ಸಮಿತಿ ಇದೆ. ಇದೆಲ್ಲದರ ನಡುವೆ ಕೂಡ ಈ ವಾರ ಬೆಂಗಳೂರು ವಾಟರ್ ಬೆಂಗಳೂರು ಆಯಿತು. ಮಳೆಯಿಂದ 3-4 ಮಂದಿ ತಮ್ಮ ಜೀವವನ್ನ ಕಳ್ಕೊಂಡ್ರು. ಬೆಂಗಳೂರು ಕರ್ನಾಟಕದ ರಾಜಧಾನಿಯಾಗಿ ಭಾರತದ ಸಿಲಿಕಾನ್ ವ್ಯಾಲಿ ಅಂತಾನೆ ಪ್ರಸಿದ್ಧ ಆಗಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಭಾರಿ ಮಳೆಯಿಂದ ಉಂಟಾಗುವ ಜಲಾವೃತ, ಟ್ರಾಫಿಕ್ ಜಾಮ್ ಮತ್ತು ಇತರ ತೊಂದರೆಗಳಿಂದ ನಗರ ಗಂಭೀರ ಸವಾಲುಗಳನ್ನು ಎದುರಿಸ್ತಿರೋದನ್ನ ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಮೇ 20ನೇ ತಾರೀಕು ಬೆಂಗಳೂರಿನಲ್ಲಿ ಒಂದೇ ದಿನದಲ್ಲಿ 105.5 ಮಿಲಿಮೀಟರ್ ಮಳೆ ದಾಖಲಾಗಿದ್ದು, ರಾಜರಾಜೇಶ್ವರಿ ನಗರದಲ್ಲಿ 150 ಮಿಲಿಮೀಟರ್ ಮಳೆ ಆಯಿತು. ಇದು ನಗರದ ದುರ್ಬಲ ಮೂಲಸೌಕರ್ಯವನ್ನ ಮತ್ತೊಮ್ಮೆ ಬಯಲು ಮಾಡಿತು. ನಗರದ ಯಲಹಂಕ, ಸಾಹಿ ಲೇಔಟ್, ರಾಜರಾಜೇಶ್ವರಿ ನಗರ ಮತ್ತು ಸಿಲ್ಕ್ ಬೋರ್ಡ್ನಂತಹ ಪ್ರದೇಶಗಳಲ್ಲಿ ತೀವ್ರ ಜಲಾವೃತ ಆಗಿತ್ತು. 2024ರ ಅಕ್ಟೋಬರ್ನಲ್ಲೂ ಯಲಹಂಕದ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ನಲ್ಲಿ ಸುಮಾರು 2000ರಿಂದ 3000 ಜನರನ್ನ ದೋಣಿಗಳ ಮೂಲಕ ರಕ್ಷಣೆ ಮಾಡಲಾಗಿತ್ತು. ಆಗ ಡಿಕೆ ಶಿವಕುಮಾರ್ ಅವರು ಮತ್ತು ಸರ್ಕಾರ ಮತ್ತೆ ಹೀಗಾಗದಂತೆ ತಡೆಯುವ ಪ್ರಯತ್ನ, ಹಾಗೆಯೇ ರಾಜಕಾಲುವೆ ಒತ್ತುವರಿ ತೆರವನ್ನ ಕಟ್ಟುನಿಟ್ಟಾಗಿ ಮಾಡೋದಾಗಿ ತಿಳಿಸಿದ್ರು. ಆದ್ರೆ ಈಗ ಮತ್ತೆ ಮಳೆ ಬಂದಿದೆ, ಮತ್ತೆ ಈ ಎಲ್ಲ ಏರಿಯಾಗಳು ಜಲಾವೃತ ಆಗಿದೆ, ಮತ್ತದೇ ಸಮಸ್ಯೆ ಇದೆ, ಮತ್ತದೇ ಹೇಳಿಕೆಗಳು ಬರ್ತಿದೆ, ಮತ್ತದೇ ಭರವಸೆಯನ್ನ ಕೊಡಲಾಗ್ತಿದೆ. ಬೆಂಗಳೂರಿನ ಪ್ರವಾಹ ಸಮಸ್ಯೆಗೆ ಭೌಗೋಳಿಕ, ಮೂಲಸೌಕರ್ಯ ಮತ್ತು ಆಡಳಿತಾತ್ಮಕ ಕಾರಣಗಳಿದೆ. ಹವಾಮಾನ ಬದಲಾವಣೆ, ಬೆಂಗಳೂರು ಎತ್ತರದ ಸ್ಥಳದಲ್ಲಿರುವುದು ನಗರದ ಈಗಿನ ಸ್ಥಿತಿಗೆ ಕಾರಣವೇ ಆದರೂ ಕೂಡ ಎಲ್ಲದಕ್ಕಿಂತಲೂ ಹೆಚ್ಚು ಮೂಲಸೌಕರ್ಯದ ಕೊರತೆ ಮತ್ತು ಅನಿಯಂತ್ರಿತ ನಗರದ ಬೆಳವಣಿಗೆ, ಅವೈಜ್ಞಾನಿಕ ನಗರ ನಿರ್ಮಾಣ ಇದಕ್ಕೆ ಮುಖ್ಯ ಕಾರಣ. ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲದೆ ಇರೋದು, ಅತಿಯಾದ ಕಾಂಕ್ರೀಟೀಕರಣ, ಕೆರೆಗಳ ಒತ್ತುವರಿ, ರಾಜಕಾಲುವೆ ಒತ್ತುವರಿ, ಎಲ್ಲೆಂದರಲ್ಲಿ ಗುಂಡಿಗಳು, ಪರಿಸ್ಥಿತಿ ಹೀಗಿದ್ರೆ ಬೆಂಗಳೂರಿನ ಪರಿಸ್ಥಿತಿ ಇನ್ ಹೇಗಾಗೋಕ್ ಸಾಧ್ಯ ಹೇಳಿ? ಇದರ ಜೊತೆಗೆ ಆಡಳಿತಾತ್ಮಕ ವೈಫಲ್ಯಗಳು ಹತ್ತು ಹಲವಿದೆ. ಬಿಬಿಎಂಪಿ, ಬಿಡಿಎ, ಬಿಡಬ್ಲ್ಯೂಎಸ್ಎಸ್ಬಿ ಮತ್ತು ಬಿಎಂಆರ್ಸಿಎಲ್ನಂತಹ ಸಂಸ್ಥೆಗಳು ಸಮನ್ವಯವಿಲ್ಲದೆ ಕಾರ್ಯನಿರ್ವಹಿಸುವುದು ಈ ಸಮಸ್ಯೆಗೆ ಮುಖ್ಯ ಕಾರಣ.
ಇದೆಲ್ಲದಕ್ಕಿಂತ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಮತ್ತು ರಿಯಲ್ ಎಸ್ಟೇಟ್ ಒತ್ತಡ ನಗರಕ್ಕೆ ದುಬಾರಿಯಾಗಿದೆ. ಈಗ ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ. ಮತ್ತಷ್ಟು ರಿಯಲ್ ಎಸ್ಟೇಟ್ ಬೆಳವಣಿಗೆ, ಅಧಿಕಾರಿಗಳ ಹೆಚ್ಚಳ, ಭ್ರಷ್ಟಾಚಾರ ಹೆಚ್ಚಾಗಲಿದೆಯೇ ಹೊರತು ನಗರದ ಸಮಸ್ಯೆ ಬಗೆಹರಿಯೋದು ಅನುಮಾನನೇ. ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಬಿಬಿಎಂಪಿ ಅಂತ ಮಾಡಿದ್ರು ಕೂಡ ಸರಿಯಾದ ವೈಜ್ಞಾನಿಕ ಮಾರ್ಗವನ್ನ ಆಗ್ಲೂ ಅನುಸರಿಸಲಿಲ್ಲ. ಈಗಲೂ ಗ್ರೇಟರ್ ಬೆಂಗಳೂರು ಅಂತಿದ್ದಾರೆ ಹೊರತು ಮತ್ತೇನೂ ಕೂಡ ಕಾಣ್ತಾ ಇಲ್ಲ. ಹೈಕೋರ್ಟ್ ಆದೇಶದ ಹೊರತಾಗಿನೂ ಇಲ್ಲಿವರೆಗೆ ಬಿಬಿಎಂಪಿಗೆ ಚುನಾವಣೆ ನಡೆಸೋ ಕೆಲಸ ಸರ್ಕಾರದಿಂದ ಆಗಿಲ್ಲ. ಸ್ಥಳೀಯ ಜನಪ್ರತಿನಿಧಿಗಳಿದ್ರೆ ಜವಾಬ್ದಾರಿ ಇರುತ್ತೆ, ಜೊತೆಗೆ ಜನರಿಗೂ ಕೂಡ ಅವರ ಕಷ್ಟವನ್ನ ಸಂಕಷ್ಟವನ್ನ ಹೇಳ್ಕೊಳ್ಳೋಕೆ ಇವರು ಲಭ್ಯ ಇರ್ತಾರೆ. ಅದು ಕೂಡ ಆಗ್ತಾ ಇಲ್ಲ. ಬರೀ ಬ್ರ್ಯಾಂಡ್ ಗ್ರೇಟರ್ ಅನ್ನೋ ಬದಲು ನಗರದ ಮೂಲಸೌಕರ್ಯಕ್ಕೆ ಒತ್ತನ್ನು ಕೊಟ್ಟು ನಿಯಂತ್ರಣ ಇಲ್ಲದೆ ಬೆಳೀತಿರುವಂಥ ಜನಸಂಖ್ಯೆಗೆ ಕಡಿವಾಣ ಹಾಕಲೇಬೇಕಿದೆ. ಇಲ್ಲದೇ ಇದ್ರೆ ಬೇಸಿಗೆಯಲ್ಲಿ ಕುಡಿಯೋಕ್ ನೀರಿಲ್ಲದೆ ಮಳೆಗಾಲದಲ್ಲಿ ಮುಳುಗಡೆ ನಗರ ಬೆಂಗಳೂರು ಆಗಲಿದೆ. ಈ ವಾರದ ಎರಡನೇ ವಿಚಾರಕ್ಕೆ ಬರೋದಾದ್ರೆ, ಈ ವಾರ ರಾಜ್ಯದ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಡೆತನದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ದಾಳಿಯನ್ನ ನಡೆಸಿತು. ಈ ದಾಳಿಗಳು ಕನ್ನಡ ನಟಿ ರನ್ಯಾರಾವ್ ಅವರ ಚಿನ್ನ ಕಳ್ಳ ಸಾಗಣೆ ಪ್ರಕರಣಕ್ಕೆ ಸಂಬಂಧಪಟ್ಟಿದೆ ಅಂತ ವರದಿಯಾಗಿದೆ. ಈ ಘಟನೆ ರಾಜಕೀಯ ವಿವಾದಕ್ಕೂ ಕೂಡ ಕಾರಣ ಆಗಿದೆ. ಕಾಂಗ್ರೆಸ್ ಪಕ್ಷ ಇದನ್ನ ರಾಜಕೀಯ ಪ್ರತೀಕಾರ ಅಂತ ಟೀಕಿಸಿದ್ರೆ, ಬಿಜೆಪಿ ಮತ್ತು ಜೆಡಿಎಸ್ ಈ ದಾಳಿಗಳನ್ನ ಚಿನ್ನ ಕಳ್ಳ ಸಾಗಣೆಯ ತನಿಖೆಗೆ ಸಂಬಂಧಿಸಿದ್ದು ಅಂತ ಹೇಳಿವೆ. ಇಡಿ ದಾಳಿಗಳು ತುಮಕೂರಿನ Siddhartha Institute of Technology, Shri Siddhartha Medical College ಮತ್ತು ಬೆಂಗಳೂರಿನ ಒಳನಾಡಿನ ನೆಲಮಂಗಲದ Shri Siddhartha Institute of Medical Sciences ಸೇರಿದಂತೆ 16 ಸ್ಥಳಗಳಲ್ಲಿ ದಾಳಿಯಾಯಿತು. ಈ ಸಂಸ್ಥೆಗಳು Siddhartha Medical of Higher Education ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದರ chancellor doctor G Parameshwar. Ranya Rao Kannada ಚಿತ್ರರಂಗದ ನಟಿ. ಇದೇ ಮಾರ್ಚ್ 3ನೇ ತಾರೀಕು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ 14.2 ಕೆಜಿ ಚಿನ್ನದ ಬಾರ್ಗಳನ್ನು, ಅಂದ್ರೆ ಸುಮಾರು 12.56 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಕಳ್ಳಸಾಗಣೆ ಮಾಡುವಾಗ ಡೈರೆಕ್ಟರೇಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಅಂದ್ರೆ ಡಿಆರ್ಐ ಅಧಿಕಾರಿಗಳಿಂದ ಬಂಧಿತರಾದರು. ಈ ಪ್ರಕರಣದಲ್ಲಿ ರನ್ಯಾರಾವ್ನ ಖಾತೆಗೆ ಸಿದ್ಧಾರ್ಥ ಶಿಕ್ಷಣ ಟ್ರಸ್ಟ್ನಿಂದ 40 ಲಕ್ಷ ರೂಪಾಯಿ ವರ್ಗಾವಣೆಯಾಗಿದೆ ಅಂತ ಇಡಿ ಆರೋಪಿಸಿದೆ. ಆದರೆ ಈ ಪಾವತಿಗೆ ಯಾವುದೇ ದಾಖಲೆಗಳು ಅಥವಾ ವೋಚರ್ಗಳಿಲ್ಲ. ಇಡಿ ಮೂಲಗಳ ಪ್ರಕಾರ ಈ ವರ್ಗಾವಣೆಯನ್ನ ಪ್ರಭಾವಿ ವ್ಯಕ್ತಿಯ ಸೂಚನೆಯ ಮೇರೆಗೆ ಮಾಡಲಾಗಿದೆ ಅಂತ ಶಂಕಿಸಲಾಗಿದೆ. ಆದರೆ ಈ ವ್ಯಕ್ತಿಯ ಹೆಸರನ್ನ ಗೌಪ್ಯವಾಗಿ ಇಡಲಾಗಿದೆ. ರನ್ಯಾರಾವ್ ವಿರುದ್ಧ ಹವಾಲಾ ವ್ಯವಹಾರಗಳು ಮತ್ತು ಶೆಲ್ ಕಂಪನಿಗಳ ಮೂಲಕ ಹಣದ ವಹಿವಾಟಿನ ಆರೋಪಗಳಿವೆ. ಅವರ 3 ಕಂಪನಿಗಳಾದ Ranya Rao Photography Private Limited, Iris Greens Private Limited ಮತ್ತು ಝಿರೋಡಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಗಳನ್ನು ಇಡಿ ಮತ್ತು ಡಿಆರ್ಐ ತನಿಖೆಗೆ ಒಳಪಡಿಸಿವೆ. ಈ ಕಂಪನಿಗಳನ್ನ ಹಣದ ವಹಿವಾಟಿಗೆ ಬಳಸಿರುವ ಶಂಕೆ ಇದೆ. ಈ ದಾಳಿಗಳು ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಕಾಂಗ್ರೆಸ್ ಪಕ್ಷ ಈ ದಾಳಿಗಳನ್ನ ರಾಜಕೀಯ ಪ್ರತೀಕಾರ ಅಂತ ಕರೆದಿದೆ. ವಿಶೇಷವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ದಲಿತ ನಾಯಕರಾಗಿರೋದ್ರಿಂದ ಕೇಂದ್ರದ ಬಿಜೆಪಿ ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಅವರನ್ನ ಗುರಿಯಾಗಿಸಿದೆ ಅಂತ ಆರೋಪಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನ ದಲಿತ ವಿರೋಧಿ ರಾಜಕೀಯ ಅಂತ ಟೀಕಿಸಿದ್ದಾರೆ. ಜೊತೆಗೆ ಸರ್ಕಾರಕ್ಕೆ 2 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಮೊನ್ಮೊನ್ನೆ ನಡೆಸಿದಂತ ಕಾಂಗ್ರೆಸ್ನ ಯಶಸ್ವಿ ರ್ಯಾಲಿಗೆ ಪ್ರತೀಕಾರವಾಗಿ ಈ ದಾಳಿಗಳನ್ನು ನಡೆಸಲಾಗಿದೆ ಅಂತ ಹೇಳಿದ್ದಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ರನ್ಯಾರಾವ್ಗೆ 40 ಲಕ್ಷ ರೂಪಾಯಿ ವರ್ಗಾವಣೆಯನ್ನ ಮದುವೆಯ ಉಡುಗೊರೆ ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಆದರೆ ಇಡಿ ಈ ವಾದವನ್ನು ಒಪ್ಕೊಂಡಿಲ್ಲ, ಯಾಕಂದ್ರೆ ಅದಕ್ಕೆ ಯಾವುದೇ ದಾಖಲೆಗಳಿಲ್ಲ. ಕಾಂಗ್ರೆಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಈ ದಾಳಿಗಳು ಬಿಜೆಪಿಯ ಹಿಂದಿನ ಭ್ರಷ್ಟಾಚಾರವನ್ನ ಮರೆಮಾಚೋಕೆ ಮಾಡಿದ ಪ್ರಯತ್ನ ಅಂತ ಆರೋಪ ಮಾಡಿದ್ದಾರೆ. ಆದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಾವು ತನಿಖೆಗೆ ಸಂಪೂರ್ಣವಾಗಿ ಸಹಕಾರ ನೀಡುವುದಾಗಿ ಹೇಳಿದ್ದಾರೆ. 40 ಲಕ್ಷ ರೂಪಾಯಿ ವರ್ಗಾವಣೆಯ ಬಗ್ಗೆ ಇಡಿಯಿಂದ ಔಪಚಾರಿಕವಾಗಿ ಮಾಹಿತಿಯನ್ನ ಕೇಳಿದ್ರೆ ಸಂಸ್ಥೆಯಿಂದ ಸೂಕ್ತ ದಾಖಲೆಗಳನ್ನು ಒದಗಿಸಲಾಗುತ್ತೆ ಅಂತ ಹೇಳಿದ್ದಾರೆ. ತಮ್ಮ ಸಂಸ್ಥೆಗಳು 45 ವರ್ಷಗಳಿಂದ 45,000 ಇಂಜಿನಿಯರ್ಗಳನ್ನ ಮತ್ತು 10,000 ವೈದ್ಯರನ್ನ ಒದಗಿಸಿವೆ ಅಂತ ಹೇಳಿದ್ದಾರೆ. ರಾಜಕೀಯ ಆರೋಪಗಳ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ದಲಿತ ನಾಯಕನಾಗಿ ಗುರಿಯಾಗಿಸಲಾಗಿದೆ ಅನ್ನೋ ಆರೋಪದ ಬಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾವುದೇ ಪ್ರತಿಕ್ರಿಯೆ ಕೊಡೋಕೆ ನಿರಾಕರಿಸಿದ್ದಾರೆ. ತನಿಖೆಯ ಫಲಿತಾಂಶಕ್ಕೆ ಕಾಯಬೇಕು ಅಂತ ಅವರು ಹೇಳಿದ್ದಾರೆ. ಇನ್ನು ವಿರೋಧ ಪಕ್ಷದ ನಾಯಕರಾಗಿರುವ ಆರ್ ಅಶೋಕ್ ಅವರು ಈ ದಾಳಿಗಳು ಚಿನ್ನ ಕಳ್ಳಸಾಗಣೆಯ ಹಣವನ್ನ ಸಿದ್ಧಾರ್ಥ ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡಿರುವ ಶಂಕೆಯ ಮೇಲೆ ನಡೆದಿದೆ ಅಂತ ಹೇಳಿದ್ದಾರೆ. ಈ ತನಿಖೆಯನ್ನ ಬಲಪಡಿಸಬೇಕು ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಜೆಡಿಎಸ್ ಕೂಡ ರನ್ಯಾರಾವ್ ಮತ್ತು ಸಿದ್ಧಾರ್ಥ ಕಾಲೇಜ್ ನಡುವೆ ಅಕ್ರಮ ಹಣ ವರ್ಗಾವಣೆಯ ಆರೋಪವನ್ನ ಬೆಂಬಲಿಸಿದೆ. ರನ್ಯಾರಾವ್ ಪ್ರಕರಣ ಬೆಳಕಿಗೆ ಬಂದಾಗ ಆಕೆಗೆ ಸಿಕ್ಕಂತ ಪೊಲೀಸ್ ಸಹಾಯ, ತನ್ನ ಮಲತಂದೆಯ ಪ್ರೋಟೋಕಾಲ್ ದುರುಪಯೋಗ ಅವರಿಗಷ್ಟೇ ಸೀಮಿತ ಆಗಿತ್ತ? ಗೃಹ ಮಂತ್ರಿ ಪರಮೇಶ್ವರ್ ಅವರನ್ನು ಕೂಡ ಇದು ಕನೆಕ್ಟ್ ಮಾಡ್ತಾ ಇತ್ತು. ಈ ನಡುವೆ ಪ್ರಭಾವಿ ಸ್ವಾಮೀಜಿಯೊಬ್ಬರ ಹೆಸರು ಕೇಳಿಬಂತು. ಅಷ್ಟು ಮಾತ್ರ ಅಲ್ಲ, ಈ ಸ್ವಾಮೀಜಿಗೆ ಎಲ್ಲಾ ಪಕ್ಷದ ಪ್ರಭಾವಿ ರಾಜಕೀಯ ನಾಯಕರ ಸಂಪರ್ಕ ಇದ್ದ ಬಗ್ಗೆ ವರದಿಗಳಾದ್ವು. ಈಗಲೂ ಕೂಡ ಪ್ರಭಾವಿಯೊಬ್ಬರ ಸೂಚನೆ ಮೇರೆಗೆ ಹಣ ವರ್ಗಾವಣೆ ಆಗಿದೆ ಅಂತ ಇಡಿ ಹೇಳ್ತಾ ಇದೆ. ಹಾಗಾದ್ರೆ ಆ ಪ್ರಭಾವಿ ವ್ಯಕ್ತಿ ಯಾರು? ಅದೇ ಈ ಸ್ವಾಮೀಜಿನ. ಆದ್ರೆ ಇದ್ದಕ್ಕಿದ್ದಂತೆ ಸ್ವಾಮೀಜಿ ತೆರೆಯಿಂದ ಮರೆಯಾಗೋದ್ರು. ಅದರ ಹಿಂದೆ ಇದ್ದೋರು ಯಾರು? ಆಗ ಪ್ರೋಟೋಕಾಲ್ ದುರ್ಬಳಕೆ, ಪೊಲೀಸರ ಸಹಾಯ, ಈಗ ಆರೋಪಿಗೆ 40 ಲಕ್ಷ ರೂಪಾಯಿ ಹಣ ವರ್ಗಾವಣೆ, ಇದೆಲ್ಲವೂ ಕೂಡ ಕಣ್ಣು ಮುಂದಿರುವಾಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೈತಿಕ ಹೊಣೆಯನ್ನ ಹೊರಲೇಬೇಕಿದೆ. ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ನೇರ ಪಾತ್ರ ಇಲ್ಲದೇನೂ ಕೂಡ ರಾಜೀನಾಮೆ ಕೇಳುವ ಬಿಜೆಪಿ ಜೆಡಿಎಸ್ ನಾಯಕರು ಡಾಕ್ಟರ್ ಜಿ ಪರಮೇಶ್ವರ್ ವಿಚಾರದಲ್ಲಿ ಈ ಗಟ್ಟಿತನವನ್ನ ತೋರೋದಿಲ್ಲ. ಇಲ್ಲಿ ಅರ್ಥವಾಗದ ಹಲವು ಪ್ರಶ್ನೆಗಳಿವೆ, ಜಟಿಲ ಗಂಟುಗಳಿವೆ. ಇದನ್ನ ಇಡಿ ಬಿಡಿಸಬಹುದು ಅನ್ನುವ ಖಾತ್ರಿ ಕೂಡ ಇಲ್ಲ. ಇತ್ತೀಚಿನ ಅದರ ದಾಳಿ, ಸುಪ್ರೀಂ ಕೋರ್ಟ್ ಛೀಮಾರಿ ಆ ನಂಬಿಕೆಯನ್ನು ಅಳಸಾಕಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಭಯೋತ್ಪಾದಕರಿಂದ ಭಾರತದ ಪ್ರವಾಸಿಗರ ಹತ್ಯೆ, ಆ ನಂತರದ ಆಪರೇಷನ್ ಸಿಂಧೂರ ಮತ್ತು ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದನೆ ವಿರುದ್ಧ ಭಾರತದ ನಿಲುವನ್ನು ವಿಶ್ವಕ್ಕೆ ವಿವರಿಸೋಕೆ 7 ಸರ್ವಪಕ್ಷೀಯ ಸಂಸದರ ತಂಡಗಳನ್ನು 32 ದೇಶಗಳಿಗೆ ಭಾರತ ಸರ್ಕಾರ ಕಳಿಸ್ತಾ ಇದೆ. ಈ ನಿಯೋಗ ಕಾಂಗ್ರೆಸ್ನ ಶಶಿ ಥರೂರ್, ಬಿಜೆಪಿಯ ರವಿಶಂಕರ್ ಪ್ರಸಾದ್, ಡಿಎಂಕೆನ ಕನಿಮೋಳಿ, ಎನ್ಸಿಪಿ ಎಸ್ಪಿಯ ಸುಪ್ರಿಯಾ ಸುಳೆ, ಜೆಡಿಯುನ ಸಂಜಯ್ ಕುಮಾರ್ ಝಾ, ಬಿಜೆಪಿಯ ಬೈಜಯಂತ್ ಪಾಂಡಾ, ಶಿವಸೇನಾ ಶ್ರೀಕಾಂತ್ ಏಕನಾಥ್ ಶಿಂದೆ ಅವರನ್ನು ಒಳಗೊಂಡ 59 ಸಂಸದರು ಮತ್ತು 8 ಮಾಜಿ ರಾಯಭಾರಿಗಳನ್ನು ಒಳಗೊಂಡಿದೆ. ಈ ತಂಡಗಳು United States, UK, Saudi Arabia, ದಕ್ಷಿಣ ಆಫ್ರಿಕಾ, ಖತರ್, ರಷ್ಯಾ ಮತ್ತು ಇತರ 30ಕ್ಕಿಂತ ಹೆಚ್ಚು ದೇಶಗಳಿಗೆ ಭೇಟಿ ಕೊಡಲಿವೆ. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಈ ನಿಯೋಗಗಳ ಸಮನ್ವಯ ಮಾಡಲಿದ್ದಾರೆ. ಭಯೋತ್ಪಾದನೆ ವಿರುದ್ಧ ಏಕತೆಯ ಸಂದೇಶ ರವಾನೆ ಮಾಡುವುದು, ಭಯೋತ್ಪಾದನೆ ವಿರುದ್ಧದ ಶೂನ್ಯ ಸಹಿಷ್ಣುತೆ ನೀತಿಯನ್ನ ವಿಶ್ವಕ್ಕೆ ತಿಳಿಸುವ ಕೆಲಸ ಈ ನಿಯೋಗಗಳು ಮಾಡಲಿವೆ. ಆಪರೇಷನ್ ಸಿಂಧೂರ್ನ ಯಶಸ್ಸನ್ನ ಮತ್ತು ಪಾಕಿಸ್ತಾನದ ಭಯೋತ್ಪಾದಕರಿಗೆ ಬೆಂಬಲವನ್ನ ಖಂಡಿಸೋಕೆ ಇದೊಂದು ವೇದಿಕೆಯಾಗಿದೆ. ಸಂಸದರ ತಂಡ ಭಾರತದ ರಾಜಕೀಯ ಏಕತೆಯನ್ನ ಪ್ರದರ್ಶನ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ BJP, Congress, DMK, NCP, JDU, Shiv Sena ಮತ್ತು ಎಐಎಂಐಎಂನಂತಹ ವಿವಿಧ ಪಕ್ಷಗಳ ಸದಸ್ಯರಿದ್ದಾರೆ. ತಾನೇ ಎಲ್ಲವೂ, ತನ್ನಿಂದಲೇ ಎಲ್ಲವೂ, ತಾನೊಬ್ಬನೇ ಅನ್ನೋದನ್ನ ಪಕ್ಕಕ್ಕಿಟ್ಟು ವಿಶ್ವಗುರು ಇಮೇಜ್ನಿಂದ ಹೊರಬಂದು ನರೇಂದ್ರ ಮೋದಿ ಭಾರತದ ಮೂಲ ಸೆಲೆ ಬಹುತ್ವವನ್ನೇ ಒಪ್ಕೊಳ್ಬೇಕಾಗಿದೆ. ಪಾಕಿಸ್ತಾನ ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ನ ಸದಸ್ಯ ಆಗಿರೋದ್ರಿಂದ ಭಾರತದ ವಿರುದ್ಧ ತಪ್ಪು ಮಾಹಿತಿಯನ್ನ ಹರಡದಂತೆ ತಡಿಬೇಕಿದೆ. ಭಾರತ ಈ ಹಿಂದೆ ಕೂಡ ರಾಜಕೀಯ ನಿಯೋಗಗಳನ್ನ ಕಳಿಸಿದ ಇತಿಹಾಸ ಹೊಂದಿದೆ. 1971ರಲ್ಲಿ ಇಂದಿರಾ ಗಾಂಧಿ ಅವರು ಪೂರ್ವ ಪಾಕಿಸ್ತಾನದ ನಿರಾಶ್ರಿತರ ಸಮಸ್ಯೆ ಬಗ್ಗೆ ವಿಶ್ವಕ್ಕೆ ವಿವರಿಸೋಕೆ ಭೇಟಿಗಳನ್ನ ಮಾಡಿದ್ರು. 1994ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾಶ್ಮೀರದ ಬಗ್ಗೆ ಪಾಕಿಸ್ತಾನದ ಆರೋಪಗಳನ್ನ UNHRCಯಲ್ಲಿ ಎದುರಿಸಿದ್ರು. ಈ ರೀತಿಯ ನಿಯೋಗಗಳು ಭಾರತದ ರಾಜಕೀಯ ಏಕತೆಯನ್ನ ಪ್ರದರ್ಶಿಸಿ ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಬೆಂಬಲವನ್ನ ಗಳಿಸಿವೆ. ಭಾರತ ತನ್ನನ್ನ ವಿಶ್ವಗುರು ಅಂತ ಕರ್ಕೊಂಡ್ರೂ ಕೂಡ ಈ ನಿಯೋಗದ ಅಗತ್ಯವನ್ನ ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ನ ಜೈರಾಮ್ ರಮೇಶ್ ಅವರು ಈ ನಿಯೋಗವನ್ನ ಡ್ಯಾಮೇಜ್ ಕಂಟ್ರೋಲ್ ಅಂತ ಟೀಕಿಸಿದ್ದಾರೆ. ಯಾಕಂದ್ರೆ ಭಾರತ ಪಾಕಿಸ್ತಾನ ಸಂಘರ್ಷ ಭಾರತದ ಅಂತಾರಾಷ್ಟ್ರೀಯ ಚಿತ್ರಣವನ್ನೇ ದುರ್ಬಲಗೊಳಿಸಿದೆ. ವಿಶ್ವಗುರು ಅನ್ನೋ ಸ್ಥಾನಕ್ಕೆ ತಕ್ಕಂತೆ ಭಾರತ ತನ್ನ ಕಾರ್ಯಾಚರಣೆಯ ಸಮರ್ಥನೆಯ ದಾಖಲೆಗಳನ್ನು ಒದಗಿಸಬೇಕಾಗಿದೆ. ಆದರೆ ವಿಶ್ವದ ಕೆಲವು ದೇಶಗಳು ಭಾರತದ ಏಕಪಕ್ಷೀಯ ಕಾರ್ಯಾಚರಣೆಯನ್ನ ಪ್ರಶ್ನೆ ಮಾಡಬಹುದು. ವಿಶೇಷವಾಗಿ ಸಂಘರ್ಷದ ಸಂದರ್ಭದಲ್ಲಿ ಸಾಮಾನ್ಯ ಜನರನ್ನ ಸ್ಥಳಾಂತರ ಮಾಡದೇ ಇರುವುದು ಮತ್ತು ದೇಶದೊಳಗಿನ ಪಾರದರ್ಶಕತೆಯ ಕೊರತೆ ಬಗ್ಗೆ. ಡಿ ರಾಜಾ ಮತ್ತು ಜೈರಾಮ್ ರಮೇಶ್ ಅವರು ಸರ್ಕಾರ ದೇಶದ ಜನತೆಗಿಂತ ವಿದೇಶಿ ಸರ್ಕಾರಗಳಿಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಿದೆ ಅಂತ ಟೀಕೆ ಮಾಡಿದ್ದಾರೆ. ಸಂಸತ್ತಿನ ವಿಶೇಷ ಅಧಿವೇಶನವನ್ನ ಕರೀದೇ ಇರುವುದು ಮತ್ತು ಸರ್ವಪಕ್ಷದ ಸಭೆಯನ್ನ ಆಯೋಜನೆ ಮಾಡದೇ ಇರುವುದು ಈ ಆರೋಪಕ್ಕೆ ಕಾರಣ ಆಗಿದೆ. ಇದರಿಂದಾಗಿ ಈ ನಿಯೋಗ ಭಾರತದೊಳಗಿನ ಪಾರದರ್ಶಕತೆಯ ಕೊರತೆಯನ್ನ ಸರಿದೂಗಿಸೋಕೆ ಮತ್ತು ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಭಾರತದ ನಿಲುವನ್ನು ಬಲಪಡಿಸೋಕೆ ಅಗತ್ಯ ಆಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಶಾಂತಿ ಕದನದ ಮಧ್ಯಸ್ಥಿಕೆ ಕೀರ್ತಿಯನ್ನ ಕ್ಲೈಮ್ ಮಾಡಿಕೊಂಡಿದ್ದಾರೆ. ಆದರೆ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಇದನ್ನ ದ್ವಿಪಕ್ಷೀಯ ಕದನ ವಿರಾಮ ಅಂತ ಸ್ಪಷ್ಟಪಡಿಸಿದ್ದಾರೆ. ಈ ಗೊಂದಲವನ್ನ ಸ್ಪಷ್ಟಪಡಿಸೋದಕ್ಕೂ ಈ ನಿಯೋಗ ಅತ್ಯಗತ್ಯವಾಗಿದೆ. ಈ ನಡುವೆ ತಂಡ ರಚನೆ ರಾಜಕೀಯ ವಿವಾದವನ್ನ ಸೃಷ್ಟಿ ಮಾಡಿದೆ. ಕಾಂಗ್ರೆಸ್ ಪಕ್ಷ ಸರ್ಕಾರ ತಮ್ಮಿಂದ ಸೂಚಿಸಿದ 4 ಹೆಸರುಗಳಲ್ಲಿ ಆನಂದ್ ಶರ್ಮಾ, ಗೌರವ್ ಗೊಗೊಯ್, ರಾಜಾ ವಾರಿಂಗ್, ಸೈಯದ್ ನಾಸಿರ್ ಹುಸೇನ್ ಪೈಕಿ ಕೇವಲ ಒಂದನ್ನ ಅಂದ್ರೆ ಆನಂದ್ ಶರ್ಮಾ ಅವರನ್ನ ಮಾತ್ರ ಆಯ್ಕೆ ಮಾಡಿದೆ ಅಂತ ಟೀಕಿಸಿದೆ. ಶಶಿ ತರೂರ್ ಹಾಗೇನೆ ಮನೀಶ್ ತಿವಾರಿ ಅವರನ್ನ ಸರ್ಕಾರವೇ ಆಯ್ಕೆ ಮಾಡಿದೆ. ಇದು ಕಾಂಗ್ರೆಸ್ನ ಆಂತರಿಕ ಭಿನ್ನಾಭಿಪ್ರಾಯವನ್ನ ಎತ್ತಿ ತೋರಿಸಿದೆ. ಜೈರಾಮ್ ರಮೇಶ್ ಅವರು ಇದನ್ನ ಕೀಳು ರಾಜಕೀಯ ಅಂತ ಕರೆದಿದ್ದಾರೆ. ಜೊತೆಗೆ ಸಂಸತ್ತಿನ ವಿಶೇಷ ಅಧಿವೇಶನ ಮತ್ತು ಸರ್ವಪಕ್ಷ ಸಭೆ ಕರೆಯುವಂತೆ ಒತ್ತಾಯ ಮಾಡಿದ್ದಾರೆ. ಇದಕ್ಕೆ ಬಿಜೆಪಿಯ ರವಿಶಂಕರ್ ಪ್ರಸಾದ್ ಮತ್ತು ಬೈಜಯಂತ್ ಪಾಂಡಾ ನೇತೃತ್ವದ ತಂಡಗಳು ಈ ಕ್ರಮವನ್ನ ರಾಷ್ಟ್ರೀಯ ಏಕತೆಯ ಸಂಕೇತ ಅಂತ ಕರೆದಿವೆ. ಎಸ್.ಎಸ್ ಅಹ್ಲುವಾಲಿಯಾ ಮತ್ತು ಜೆಡಿಯುನ ರಾಜೀವ್ ರೈ ಅವರು ರಾಷ್ಟ್ರ ಮೊದಲು ಅನ್ನೋ ಸಂದೇಶವನ್ನು ಒತ್ತಿ ಹೇಳಿದ್ದಾರೆ. ದೇಶದ ಒಳಗೆ ಒಡೆದಾಳುವ ನೀತಿ, ಧರ್ಮಾಧಾರಿತ ರಾಜಕೀಯ ಮಾಡಿದ್ರೂ ವಿಶ್ವದ ಮುಂದೆ ಗಾಂಧಿ, ಅಂಬೇಡ್ಕರ್ ಜಾತ್ಯತೀತತೆ, ಬಹುತ್ವವನ್ನೇ ಹೊತ್ತು ಸಾಗಬೇಕಾದ ಅನಿವಾರ್ಯತೆ ನರೇಂದ್ರ ಮೋದಿ ಎದುರಿಗಿದೆ.
ಅವರ ಇಲ್ಲಿಯವರೆಗಿನ ಪಿಆರ್ ಸ್ಟಂಟ್ ವಿಶ್ವಗುರು ಇಮೇಜ್ ನೆಲಕಚ್ಚಿದೆ. ಪಾಕಿಸ್ತಾನದ ಜೊತೆ ನಿಂತಷ್ಟು ರಾಷ್ಟ್ರಗಳು ಕೂಡ ಭಾರತದ ಜೊತೆ ಬಹಿರಂಗವಾಗಿ ನಿಂತಿಲ್ಲ. ಜೊತೆಗೆ ಟ್ರಂಪ್ ಆಗಾಗ ಪಾಕಿಸ್ತಾನದಂತಹ ದೇಶವನ್ನ ಭಾರತದ ಜೊತೆ ಸಮಾನವಾಗಿ ಉಲ್ಲೇಖ ಮಾಡ್ತಿದ್ದಾರೆ. ಪಾಕಿಸ್ತಾನದಲ್ಲಿ ಅತ್ಯುತ್ತಮ ನಾಯಕರಿದ್ದಾರೆ ಅಂತ ಹೇಳಿ ಭಾರತವನ್ನ ಅವಮಾನಿಸ್ತಾ ಇದ್ದಾರೆ. ಈಗ ವಿಶ್ವದ ಮುಂದೆ ಭಾರತ ಗಟ್ಟಿ ದನಿಯಲ್ಲಿ ತನ್ನ ನಿಲುವನ್ನ ತಿಳಿಸಬೇಕಿದೆ. ಈ ತಂಡಗಳ ಮೇಲೆ ಆ ಜವಾಬ್ದಾರಿ ಇದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.